ಮೌನದಲ್ಲಿ ಪಾಲ್ಗೊಳ್ಬೇಕಂತ ಕೇಳ್ಕೊತಾ ಇದ್ದೇನೆ. ಒಂದು ನಿಮಿಷ ಕಾಲ ಮೌನಾಚರಣೆ ಪ್ರಾರಂಭ. ಮೌನ ಸಮಾಪ್ತಿ. ತಾವೆಲ್ಲ ಇವತ್ತಿನ ದಿವಸ ಈ ಒಂದು ಶಿವಗಣಾರಾಧನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ತಮಗೆಲ್ಲರೂ ಕೂಡ ಆತ್ಮೀಯವಾದಂಥ ತುಂಬ ಹೃದಯದ ಸ್ವಾಗತ ಕೊಡ್ತೇನೆ. ಅದೇ ರೀತಿ ಈ ಓಣಿಯ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಶಶಿಧರ್ ಅಡಗತ್ತಿ ಅವರನ್ನು ಮತ್ತು ಸಿದ್ದನಗೌಡ ಪಾಟೀಲ್ ಅವರನ್ನು ಹಾಗೂ ಕರ್ನಲ್ ಆಗಿರ್ತಕ್ಕಂಥ ಮಾರಮಸ್ರಿ ಅವರು ಮತ್ತು ಉಳ್ಳಾಗಡ್ಡಿ ಸಾವ್ಕರು ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಕೂಡ ಇಳಕಲ್ ಬಂಧುಗಳ ಪರಿವಾರದ ಪರವಾಗಿ ತುಂಬ ಹೃದಯದ ಹಾರ್ದಿಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಈ ಒಂದು ನುಡಿ ನಮನ ಕಾರ್ಯಕ್ರಮ ಯಾಕೆ ನಾವು ಮಾಡಬೇಕು ಅಂತಂದ್ರೆ, ಈ ಎಲ್ಲ ಸಾಕಷ್ಟು ಜನ ಇವತ್ತು ನಾವು ಸಮಾಜದೊಳಗೆ ಹುಟ್ಟುತ್ತೀವಿ, ಸಾಯ್ತೀವಿ, ಆದ್ರೆ ಎಲ್ಲರೂ ಒಂದೇ ಥರ ಬದುಕನ್ನು ಸಾಧಿಸೋಕ್ಕಾಗೋದಿಲ್ಲ. ನಾವು ಬಸಪ್ಪ ಬಸಪ್ಪ ಇಳಕಲ್ ಇವರು ಎಂಥ ವ್ಯಕ್ತಿತ್ವವನ್ನು ಹೊಂದಿದ್ರು ಅಂದ್ರೆ, ಇವತ್ತು ಇಡೀ ಓಣಿ ಒಳಗೆ ಎಷ್ಟೇ ಜನ ಹಿರಿಯರಿರಲಿ ಸಣ್ಣವ್ರಿರಲಿ, ಅವ್ರ ಮನೆಯೊಳಗೆ ಹೋಗಿ ಕುಂದ್ರಲಾರ್ದವ್ರು ಅಡ್ಡಾಡ್ಲಾರ್ದವ್ರು ಯಾರೂ ಇಲ್ಲ. ಈ ವೀರಭದ್ರೇಶ್ವರ ಜಾತ್ರೆ ನಡೆದ್ರು ಸಹಿತ ಎಲ್ಲರೂ ಮಂದಿ ಅವ್ರ ಮನೆಯೊಳಗೆ ಇರ್ತಾರೆ, ಏನು ಬೇಕಾದ್ರೂ ತಗೊಳ್ಳೋದು ಹೋಗೋದು, ಯಾರೊಬ್ಬರಿಗೂ ಒಂದು ಮಾತನ್ನು ಅನ್ಲಾರ್ದಂಥ ವ್ಯಕ್ತಿ. ಸಣ್ಣ ಹುಡುಗತೆ ಇಲ್ಲಿ ಹದಿನೈದು ದಿವಸ ಪುರಾಣ ಎಲ್ಲ ಚಲೋ ಆದ್ರೂ ಸಹಿತ ಇಲ್ಲಿ ಬ್ಯಾರಲ್ ಇಟ್ಟು ನೀರು ತುಂಬಿಸುವಂಥ ಕೆಲಸ ಸಹಿತ ಮಾಡ್ತಿದ್ದಾರಲ್ಲ. ಯಾವುದೇ ಒಂದು ಸಮಾಜದೊಳಗೆ ಕಪ್ಪು ಚುಕ್ಕೆ ಇಲ್ಲಾರ್ದಂಗೆ ಬಹಳ ಉನ್ನತವಾದಂಥ ಈ ಸಮಾಜದೊಳಗೆ ತಮ್ಮ ಬದುಕನ್ನು ಕಟ್ಟಿಕೊಂಡು ರೈತರ ಒಂದು ಬದುಕಿನಲ್ಲಿ ರೈತರಾಗಿ ಯಾವುದೇ ಫಲಾಪೇಕ್ಷೆಗಳನ್ನು ಬಯಸಲಾರ್ದಂಥ ಸಮಾಜದೊಳಗೆ ಯಾವತ್ತೂ ಇಂಥ ವೇದಿಕೆ ಕಾರ್ಯಕ್ರಮಗಳು ಕರೆದ್ರೆ ಯಾವತ್ತೂ ನಾನು ವೇದಿಕೆ ಮೇಲೆ ಇರಬೇಕು ಅನ್ನೋಂಥ ಭಾವನೆ ಇಲ್ಲ. ಅಷ್ಟು ವಯಸ್ಸಾದ್ರೂ ಸಹಿತ ಯಾವಾಗ ನಾವು ಕರಿತೀವಿ ಅವಾಗ ಯಾವಾಗ ಬರ್ಲಪ್ಪ ಯಾವಾಗ ಬರ್ಲಿ ಅಂತ ಕೇಳುವಂಥ ಸ್ವಭಾವ ಅವರಲ್ಲಿ ಇತ್ತು. ನಮ್ಮ ಓಣಿ ಒಳಗೆ ವೀರಭದ್ರೇಶ್ವರ ಗುಡಿ ಒಳಗಿರಲಿ, ಜಾತ್ರೆ ಒಳಗಿರಲಿ, ನಾಟಕದೊಳಗಿರಲಿ, ಯಾವುದೇ ಕಾರ್ಯಕ್ರಮ ನಾವು ಕರೆಯಕ್ಕೆ ಬಂದ್ರೆ ಸಣ್ಣ ಹುಡುಗತೆ ಬಂದು ಬರ್ತಿದ್ರು, ಯಾವಾಗ ಬರಲಿ ಎಷ್ಟೊತ್ತಿಗೆ ಬರಲಿ ಅಂತೇಳಿ. ಅದಕ್ಕೆ ಅಂಥ ವ್ಯಕ್ತಿಗಳು ಸಿಗೋದು ಭಾಳ ಕಷ್ಟ. ಅವ್ರ ಜೀವನ ಸಾಗಿಸ್ಬೇಕಾದ್ರೆ ಸಾಕಷ್ಟು ಅವರ ಕುಟುಂಬ, ಮಕ್ಕಳು, ಮೊಮ್ಮಕ್ಕಳು, ಮರಿಮೊಮ್ಮಕ್ಕಳು, ಸಾಕಷ್ಟು ಜನ ಇವತ್ತು ಅಪಾರ ಬಂಧುಗಳದಾರ. ಅವ್ರಿಗೆ ಎಲ್ಲರಿಗೂ ಕೂಡ ಮಾದರಿಯಾಗಿ ಅವ್ರ ಜೀವನವನ್ನು ಸಾಗಿಸ್ಯಾರ. ನಮ್ಮೂರೊಳಗೆ ಅತ್ಯಂತ ವಯಸ್ಸಿನೊಳಗೆ ಹಿರಿಯರಂದ್ರೆ ಸದ್ಯಕ್ಕೆ ಅವರು ಅಂತ ನಮಗನ್ಸುತ್ತೆ. ಅದರೊಳಗೆ ನಮ್ಮೊಳಗೆ ಭಾಳ ವಿಶೇಷವಾಗಿ ಅವ್ರದ್ದು ಒಂದು ಇವತ್ತು ಅವರಿಲ್ಲ ಅನ್ನೋ ಕೊರಗು ನಮಗೆಲ್ಲ ಕಾಡಾಕತ್ತೈತಿ. ಈ ಒಂದು ಮನೆ ಸಾರ್ವಜನಿಕವಾಗಿ ಮನೆ ಐತಿ, ಒಬ್ಬರು ವೈಯಕ್ತಿಕ ಮನೆ ಅಲ್ಲ. ಯಾರು ಬಂದ್ರೆ ಇವತ್ತು ಈ ಓಣಿ ಕಾರ್ಯಕ್ರಮ ಆದ್ರೆ ಅವ್ರ ಮನೆಯೊಳಗೆ ಇರ್ತಾರೆ ಎಲ್ಲರೂ. ಅದಕ್ಕೆ ಅಷ್ಟೆಲ್ಲ ಸಮಾಜದೊಳಗೆ ಬೇಕಾಗಿ ಅವರು ನಡ್ಕೊಂಡು ಹೋಗ್ಯಾರ. ಅವ್ರ ಆತ್ಮಕ್ಕೆ ಚಿರ ಶಾಂತಿ ಸಿಗಲಿ ಅಂತ ನಾವು ನೀವೆಲ್ಲ ಆಶಿಸಿ ಅವ್ರನ್ನ ಕುರಿತು ಒಂದೆರಡು ನುಡಿಗಳನ್ನ.
ಶ್ರೀಯುತ ಕಳಕಪ್ಪ ವೀರ ವೀರಭದ್ರಪ್ಪ ಲಘುಬಿ ಅವರು ಒಂದು ಎರಡು ಅನಿಸಿಕೆಗಳನ್ನ ಅವರನ್ನು ಕುರಿತು ಹೇಳ್ಬೇಕಂತ ಅವ್ರು ಕೇಳ್ತಾರೆ.
ಸ್ವತಂತ್ರ ಬ್ರಹ್ಮೆ ಡಾಕ್ಟರ್ ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯರಲ್ಲಿ ಮೊದಲೇ ನಮಸ್ಕರಿಸುತ್ತಾ, ಈ ವೇದಿಕೆ ಮೇಲೆ ಆಸೀನರಾದಂಥ ಗಣ್ಯಮಾನ್ಯರೇ ಹಾಗೂ ಹಾಗೂ ಇಲ್ಲಿ ನಡೆದಂಥ ಊರಿನ ಸಮಸ್ತ ನಾಗರಿಕರೇ ಮತ್ತು ನನ್ನ ಸಹೋದರ ಸಹೋದರಿಯರೇ, ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಶ್ರೀಯುತ ದಿವಂಗತ ಬಸಪ್ಪ ಬಸಪ್ಪ ಇಳಕಲ್ ಅವರು ನನ್ನ ಸೋದರ ಮಾವ. ನಮ್ಮ ತಾಯಿಯ ಜನ್ಮಸ್ಥಳ ತವರು ಮನೆ, ನನ್ನ ಜನ್ಮಸ್ಥಳನು ಸೂಡಿನ. ನಾನು ಹೆಚ್ಚಾಗಿ ಹುಟ್ಟಿ ಬೆಳೆದಿದ್ದು ಈ ಇಳಕಲ್ಲ ಬಸಪ್ಪನವರ ಮನೆಯೊಳಗನ, ಅವರ ತುಂಬ ಕುಟುಂಬ, ಅವರೆಲ್ಲ ಮಿತಭಾಷಿಗಳು. ಆದ್ರೆ ಅವರ ಸ್ವಭಾವ ಹೇಗಿತ್ತು ಅಂದ್ರೆ, ನಾನು ವೈಯಕ್ತಿಕ ನಾ ಏನಾರು ಕೇಳಿದ್ರೆ ನನಗೆ ಕೊಡ್ತೀನಿ ಅಂತ ಅಂತಿದ್ದಿಲ್ಲ. ಆದ್ರೆ ಮನ್ಯಾಗ ಇದ್ದಿದ್ದು ತಗೊಂಡು ಹೋದ್ರೆ ಯಾಕೆ ತಗೊಂಡು ಹೋಗ್ತೀಯ ಅನ್ನುವಂಥ ಸ್ವಭಾವ ಅವ್ರ ಹತ್ರ ಇದ್ದಿದ್ದಿಲ್ಲ. ಅಂತ ಸ್ವಭಾವದ ಮನುಷ್ಯ. ಹಿಂಗಾಗಿ ಅವರು ಇನ್ನೂ ಎಷ್ಟೋ ದಿನ ನಮ್ಮನ್ನ ಅಥವಾ ನಾವು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಈ ಇಳಕಲ್ ಮನೆತನನ ಮೂಲ ಕಾರಣ ಅಂತ ಹೇಳಿ ನಾವೆಲ್ಲ ತಮ್ಮೆಲ್ಲರಿಗೆ ಹೇಳಕ್ಕೆ ಬಯಸ್ತೇವೆ. ಹಿಂಗಾಗಿ ಅವರು ಅ- ಅಕಾಲಿಕವಾಗಿ ಈ ತಮ್ಮ ಜೀವನವನ್ನ ಮುಗಿಸಿ ಇಳಕಲ್ ಕುಟುಂಬಕ್ಕೆ ಒಂದು ತುಂಬಲಾರದಂತ ನಷ್ಟವನ್ನ ಕೊಟ್ಟು ಹೋಗಿದ್ದಾರೆ. ಹಿಂಗಾಗಿ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಹಾಗೂ ಅವರ ಕುಟುಂಬಕ್ಕೆ ಈ ದುಃಖ ಸಹಿಸುವ ಒಂದು ಶಕ್ತಿಯನ್ನು ಆ ಪರಮಾತ್ಮ ನೀಡಲಿ ಅಂತ ಹೇಳಿ ನಾನು ಅವರಲ್ಲಿ ನಮ್ಮಲ್ಲಿ ಕೇಳಿಕೊಂಡು ನಾನು ಎರಡು ಮಾತುಗಳನ್ನು.
ಬಸಪ್ಪ ಇಳಕಲ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ತಾವೆಲ್ಲ ತಮ್ಮೆಲ್ಲರ ಪರವಾಗಿ ಕೇಳಿದಂಥ ಲಘುಬಾಗಿ ಅವರಿಗೆ ಧನ್ಯವಾದ ಹೇಳ್ತಾ ಒಂದೆರಡು ಅನಿಸಿಕೆಗಳನ್ನ ಶ್ರೀಯುತ ಸಿದ್ದಪ್ಪ ಶಿವನಗುತ್ತಿ ಅವರು ಒಂದೆರಡು ಅನಿಸಿಕೆಗಳನ್ನು ಹೇಳಿ.
ಶ್ರೀಮತಿ ತಾರಾ ಶಿವನಗುತ್ತಿ ಅವರು ಕೂಡ ಒಂದೆರಡು ಅನಿಸಿಕೆಗಳನ್ನು ಹೇಳ್ಬೇಕಂತ ಕೇಳ್ಕೊತೀನಿ.
ಓಂ ಗುರುಭ್ಯೋ ನಮಃ. ಮಹಾಂತಜ್ಜನವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಈ ಒಂದು ದುಃಖದ ಸಮಯದಲ್ಲಿ ನನಗೆ ಒಂದೆರಡು ಮಾತುಗಳನ್ನು ಹೇಳಬೇಕು ಅಂತ ಅನಿಸ್ತಾ ಇತ್ತು. ಅವಕಾಶ ಸಿಕ್ತು, ಅದಕ್ಕೆ ಬಂದೆ. ನಾನು ಏನಂದ್ರೆ ಸಿದ್ದಣ್ಣ ಶಿವನಗುತ್ತಿಯವರ ತಮ್ಮನ ಮಿಸಸ್ಸು. ನಮ್ಮ ಅತ್ತಿಯರು ಐದು ಜನ, ಐದು ಜನರಲ್ಲಿ ಎರಡನೇ ಅತ್ತಿ ಸೊಸೆ ನಾವು. ನಮ್ಮ ಮದುವೆ ಆಗಿ ಇಪ್ಪತ್ತಾರು ವರ್ಷ ಆಯಿತು. ಆವಾಗಿನಿಂದ ಇಲ್ಲಿಯವರೆಗೆ ನಮಗೆ ಅವರಿಗೆ ಸಂಬಂಧ. ಆವಾಗಿನಿಂದ ನೋಡ್ತಾ ಬಂದೀವಿ ನಾವು. ಎಲ್ಲ ಮಾವರಲ್ಲಿ ಒಳ್ಳೆಯ ಮಾವರಂದ್ರೆ ಇವರು. ಯಾಕಂದ್ರೆ ಭಾಳ ಸಜ್ಜನಿಕೆ ಸ್ವಭಾವದವರು. ಯಾರು ಬೇಕಾದರೂ ಬರಲಿ, ಬರ್ರಿ, ಕುಂದ್ರಿ, ತಿನ್ರಿ, ಉಣ್ರಿ ಅಂತ ಸ್ವಭಾವ. ಮತ್ತೆ ಆಗಿನ ಕಾಲದೊಳಗೆ ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಇವ್ರು ಜನನಾದರೂ ಆಗಿನ ಕಾಲದೊಳಗೆ ಬಿ ಎ ಡಿಗ್ರಿಯನ್ನು ಮುಗಿಸಿದಾರೆ ಅವರು. ಸ್ವಾತಂತ್ರ್ಯ ಚಳವಳಿಯನ್ನು ನೋಡಿದಾರ, ಎಲ್ಲ ಕ್ಷಣಗಳನ್ನು ಅನುಭವಿಸಿದ ಅಲ್ಲಿಂದ ಇಲ್ಲಿಯವರೆಗೂ ಸಾಕಷ್ಟು ಅನುಭವಗಳನ್ನು ಪಡೆದಂಥವ್ರು. ಅಂತ ಅನುಭವಗಳನ್ನ ಈ ಊರಿನ ಹಿರಿಯರು ಎಲ್ಲರಿಗೂ ಹಚ್ತಿದ್ರು, ಅವರು ಮಾದರಿಯಾಗಿದ್ರು. ಮತ್ತೆ ಆಗಿನ ಕಾಲದಾಗ ಅವರು ಸಾಲಿ ಕಲ್ತು ನೌಕರಿ ಯಾಕೆ ಮಾಡ್ಲಿಲ್ಲ ಅಂತಂದ್ರ ಒಂದು ಭೂಮಿ ತಾಯಿ ಮೇಲೆ ಇರ್ತಕ್ಕಂಥ ಭಕ್ತಿ ಅವ್ರಿಗೆ ಹೆಚ್ಚಿತ್ತು. ನೌಕರಿಗಿಂತ ಭೂಮಿ ಮೇಲೆ ಬಹಳ ಭಕ್ತಿ ಇತ್ತು. ಭಕ್ತಿಯಿಂದ ಭೂಮಿ ತಾಯಿ ಜೊತೆ ನಾವು ದುಡಿದ್ರೆ ನಮಗ ಸಾಕಷ್ಟು ಅನ್ನಕ್ಕ ಕೊರತೆ ಇಲ್ದಂಗ, ಮತ್ತು ನಾವು ಸಾಕಷ್ಟು ಜನರನ್ನ ಅನ್ನದಾತರಾಗಿ ನಾವು ಬಾಳಿದ್ರೆ ಎಷ್ಟೋ ಜನರು ಅದರಿಂದ ಬದುಕ್ತಾರೋ ಅನ್ನುವಂಥ ಭಾವನೆ ಅವರಲ್ಲಿತ್ತು. ಹಿಂಗಾಗಿ ಅವರು ಏನ್ ಮಾಡಿದ್ರಂದ್ರ ನೌಕರಿ ಒಂದು ಇದಕ್ಕೆ ಹೋಗ್ಲಿಲ್ಲ. ಆಮೇಲೆ ಈ ಊರಲ್ಲಿ ಎಲ್ಲರೂ ಹೇಳ್ತಾರೆ, ನಾ ಮೊನ್ನೆ ಕೇಳಿದೆ, ಆ, ಅಲ್ಲಿ ಸ್ಮಶಾನದಲ್ಲಿ ಅಣ್ಣಾರು ಹೇಳಿದ್ರು, ಬಹಳ ಅಪರೂಪದ ವ್ಯಕ್ತಿ, ಸಜ್ಜನಿಕೆ ವ್ಯಕ್ತಿ, ಆಮೇಲೆ ಸರಳ ಜೀವನವನ್ನ ನಡೆಸಿದವರು, ಆಡಂಬರ ಜೀವನ ನಡೆಸಿಲ್ಲ ಅವ್ರು ಯಾವಾಗಲೂ. ಎಲ್ಲರಿಗೂ ಊರಿನ ಹಿರಿಯರಿಗೆ ಮಾದರಿಯಾಗಿ ಈ ಊರು ಒಬ್ಬ ಒಳ್ಳೆಯ ಒಂದು ಮಾದರಿಯ ಒಬ್ಬ ವ್ಯಕ್ತಿಯನ್ನ ಕಳ್ಕೊಂಡು ಬಹಳ ಶೋಕದಲ್ಲಿ ಮುಳುಗಿದ್ವಿ. ಅದೇ ರೀತಿ ನಮ್ಮ ಬಂಧು ಬಳಗದವರು ಸಹಿತ ನಾವು ಬಹಳಷ್ಟು ಇದ್ರ ಬಗ್ಗೆ ಬಹಳ ದುಃಖ ಪಡ್ತಾ ಇದ್ದೀವಿ. ಇದು ದುಃಖ ಭರಿಸಲಾರದಂತ ಒಂದು ಸಂಗತಿ. ನಾವು ಆಸೆ ಇರೋದ ಇನ್ನೂ ಸ್ವಲ್ಪ ದಿನ ಇರಬೇಕಾಗಿತ್ತು ಇರಬೇಕಾಗಿತ್ತು ಅಂತ. ಆದ್ರ ದೇವರ ಕರೆಗೆ ನಾವೆಲ್ಲ ಹೋಗ ಹೋಗ್ಬೇಕು. ಆಮೇಲೆ ಹುಟ್ಟುವುದು ನಮಗ್ ಗೊತ್ತಾಗಲ್ಲ, ಹಿಂದಿನ ಮರಣ ಯಾರಿಗೂ ಗೊತ್ತಾಗೋದಿಲ್ಲ. ಅದೇ ರೀತಿ ನಮ್ಮನ್ನ ಎಲ್ಲರನ್ನೂ ಅಗಲಿ ಹೋಗಿದ್ದಾರೆ ನಮ್ಮ ಅಜ್ಜ ಅವರು, ಬಹಳ ಒಳ್ಳೆಯವರು. ಮತ್ತು ಇಲ್ಲಿ ಕುಟುಂಬದವ್ರು ಅಷ್ಟೇ ನಾವು ಮಾತಾಡ್ಸ್ಬೇಕು ಅನ್ನುವಂಥ ವ್ಯಕ್ತಿ ಅವರಲ್ಲ, ಪ್ರತಿಯೊಬ್ಬರು ನಮ್ಮ ಮನೆಯವರೇ ನಮ್ಮವರೇ ಅಂತಕ್ಕಂಥ ಭಾವನೆಯನ್ನು ಹೊಂದಿದವರು ಅವರು. ಎಲ್ಲರಿಗೂ ಕೈ ಚಾಚಿ ಸಹಾಯ ಹಸ್ತವನ್ನು ಮಾಡಿದಂಥ ವ್ಯಕ್ತಿ ಅಂದ್ರ ಅವರು ತಪ್ಪಾಗೋದಿಲ್ಲ. ಎಲ್ಲರಿಗೂ ಸಹಿತ ಅವರು ಒಳ್ಳೆಯದನ್ನೇ ಮಾಡಿದ್ದಾರೆ. ಅವರ ಒಂದು ಮಾದರಿ ಗುಣಗಳನ್ನ ನಾವೆಲ್ಲರೂ ಅನುಸರಿಸ್ಕೊಂಡು ಹೋಗೋಣ. ಅದರಂತೆ ಎಲ್ಲ ನಮ್ಮ ಕುಟುಂಬದವರಿಗೂ, ಈ ಊರಿನ ಹಿರಿಯರಿಗೂ, ಆಮೇಲೆ ಗಣ್ಯ ಮಾನ್ಯರಿಗೂ ಎಲ್ಲರಿಗೂ ನಮಸ್ಕರಿಸುತ್ತೆ. ಎಲ್ಲ ಎಲ್ಲರಿಗೂ ದುಃಖವನ್ನ ನಮ್ಮಲ್ಲಿ ನಾವು ಏನಪ್ಪಾ ಅಂದ್ರೆ ಸಮಾಧಾನ ಮಾಡ್ಕೊಳ್ಳೋದಾಗೈತಿ, ಒಂದು ದುಃಖವನ್ನು ಭರಿಸುವಂತ ಶಕ್ತಿ ಎಲ್ಲರಲ್ಲಿ ಕೊಡ್ಲಿ ಅಂತ ಹೇಳಿ ಆ ದೇವರಲ್ಲಿ ಆಶಿಸುತ್ತಾ ಎರಡು ಮಾತನ್ನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ನೀಡಿರ್ತಕ್ಕಂಥ ಶ್ರೀಮತಿ ಅವರಿಗೆ ಧನ್ಯವಾದ ಸಲ್ಲಿಸುತ್ತಾ, ಮನುಷ್ಯ ಹುಟ್ಟುವುದು ಅನಿಶ್ಚಿತ, ಆದ್ರೆ ಸಾಯೋದು ನಿಶ್ಚಿತ. ನಾವು ಹುಡ್ತೀವಂತ ಯಾರಿಗೂ ಗೊತ್ತಿರಂಗಿಲ್ಲ, ಆದ್ರೆ ಹುಟ್ಟಿ ಬಂದಿರ್ತೀವಿ. ಹುಟ್ಟಿದ ಮೇಲೆ ಸಾಯ್ತೀವಿ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ಆದರೂ ಕೂಡ ನಾನು ನನ್ನದು ಅನ್ನೋದನ್ನು ನಾವೆಲ್ಲರೂ ಕೂಡ ಗಳಿಸುವಂಥ ಪ್ರಯತ್ನ ಮಾಡ್ತೀವಿ. ಅದರ ಆಸ್ತಿ, ಅಂತಸ್ತು, ರೊಕ್ಕ, ರೂಪಾಯಿ ಯಾವುದೂ ನಮ್ಮಿಂದ ಬರಂಗಿಲ್ಲ. ಬರೋದು ಮಾತ್ರ ಒಂದು ಒಳ್ಳೇದು ಕೆಟ್ಟದ್ದು ಎರಡ. ಅದಕ್ಕೆ ಇವತ್ತು ಒಳ್ಳೇದನ್ನು ಮಾಡಿರ್ತಕ್ಕಂಥ ಬಸಪ್ಪನವ್ರಿಗೆ ಆ ಎಲ್ಲರ ಬಾಯಾಗೂ ಒಳ್ಳೇದನ್ನುವಂಥ ಹೆಸರು ಬರುತ್ತೆ. ಅದಕ್ಕೆ ಆ ರೀತಿ ನಾವು ಸಮಾಜದಲ್ಲಿ ಬದುಕಬೇಕು ಅನ್ನೋ ಒಳ್ಳೆ ಮಾತುಗಳನ್ನು ಹೇಳಿದಂಥವ್ರಿಗೆ ಧನ್ಯವಾದ ಹೇಳ್ತಾ, ಸಿದ್ದಣ್ಣ ಶಿವಮೂರ್ತಿ ಅವರು ಒಂದೆರಡು ಅನಿಸಿಕೆಯನ್ನು ಹೇಳ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಪ್ರಥಮದಲ್ಲಿ ಉಮಾಪತಿ ಶಿವಾಚಾರ್ಯರನ್ನ ಅಂತರಾಳದಲ್ಲಿ ಸ್ಮರಿಸುತ್ತಾ, ಇವತ್ತಿನ ದಿವಸ ನಮ್ಮ ದೊಡ್ಡಪ್ಪನವರಾದ ಬಸಪ್ಪ ಬಸಪ್ಪ ಇಳಕಲ್ ಇವರ ಈ ಸಂತಾಪಕ ಸೂಚಕ ಸಭೆಯಲ್ಲಿ ವೇದಿಕೆಯಲ್ಲಿ ವಾಸಿಸುವಂಥ ನನ್ನ ಬಂಧುಗಳು ಹಾಗೂ ಊರಿನ ಗುರು ಹಿರಿಯರು, ಯುವಕ ಮಿತ್ರರು, ತಾಯಂದಿರು, ತಮ್ಮೆಲ್ಲರ ಕೃತಜ್ಞತೆ ಹೇಳ್ತಾ, ಇವತ್ತೇನಪ್ಪ ಅಂದ್ರೆ ನಮ್ಮ ಬಸಪ್ಪ ದೊಡ್ಡಪ್ಪ ಅವ್ರೇನಂದ್ರೆ ಮಾತು ಕಡಿಮೆ, ಒಟ್ಟ ಮಾತು ಅನ್ನೋದು ಕಡಿಮೆ, ಕೆಲಸ ತಮ್ಗೆ ಎಷ್ಟು ಇರುತ್ತೆ ಅಷ್ಟಷ್ಟು ಅಚ್ಚುಕಟ್ಟಾಗಿ ಕೆಲಸ ಮಾಡುವಂಥವ್ರು. ಇವತ್ತು ಅವ್ರು ಏನಂದ್ರೆ ಅಂಥವ್ರು ಸಿಗೋದು ಭಾಳ ಅಪರೂಪ. ಯಾಕಂದ್ರೆ ಇವತ್ತು ತೊಂಬತ್ತೈದು ತೊಂಬತ್ತಾರು ವಯಸ್ಸು ವಯಸ್ಸಿನ ಮಟ್ಟ ಇರೋದಂದ್ರೆ ಭಾಳ ಕಷ್ಟ ಐತಿ. ನಮ್ಮ ಮುಂದೆ ನಾವು ನೋಡ್ತೀವಿ, ಈಗ ಸುಮಾರು ಹತ್ತು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷ ಆಗಿರೋದಿಲ್ಲ, ಚಟ್ಪಟ್ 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 ತಮ್ಮ ಜೀವನ ಅಂತ ಮಾಡ್ಕೊಂಡ್ಬಿಡ್ತಾರೆ. ಅಂಥ ಸಮಯದೊಳಗೆ ಇವತ್ತು ತೊಂಬತ್ತೈದು ತೊಂಬತ್ತಾರು ವರ್ಷ ಅವರು ಜೀವನ ಮಾಡ್ತಾರಂದ್ರೆ, ಈ ಒಂದು ಸಮಾಜಕ್ಕೆ ಮಾದರಿ ಆಗ್ತಾರಂದ್ರೆ ಅವ್ರು ಹೆಂಗಾರ ಆರೋಗ್ಯ ಕಾಪಾಡ್ಕೊಂಡಿರ್ಬೇಕು, ಹೆಂಗಾರ ಅವರು ತಮ್ಮ ಒಂದು ಸಂಸ್ಕೃತಿ ಸಂಸ್ಕಾರ ಇಟ್ಕೊಂಡಿರ್ಬೇಕು. ಇದೆಲ್ಲ ಮಾರ ಭಾಳ ಈ ಸಮಾಜಕ್ಕೆ ಮಾದರಿ ಆಗಿದೆ. ಆ ಪ್ರಕಾರ ನಾವೀಗ ನಮ್ಮ ಬಸಪ್ಪ ಇಳಕಲ್ ಅವರು, ಅವರಿಗೆ ಮೂವರು ಹೆಣ್ ಮೂವರು ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು, ಒಬ್ಬರು ಸುವರ್ಣಮ್ಮ, ಇನ್ನೊಬ್ರು ಗಿರಿಜಮ್ಮ, ಇನ್ನೊಬ್ರು ಬಸಮ್ಮ. ಒಬ್ಬರನ್ನ ಇಲ್ಲಿ ಹುಲಿಗಿ ಮುನ್ರಾಬಾದ್ ಅಲ್ಲಿ ಕೊಟ್ಟಿದ್ದಾರೆ, ಹಾಗೂ ಇನ್ನೊಬ್ಬರನ್ನ ಇಲ್ಲೇ ನಿಡಗುಂದಿ ಕೊಟ್ಟಿದ್ದಾರೆ, ಇನ್ನೊಬ್ಬರನ್ನ ಇದು ಏನಪ್ಪ ಬಸವನ ಬಾಗೇವಾಡಿ ಹತ್ರ ಬೈರವಾಡಿ ಕೊಟ್ಟಾರೆ. ಇವರೆಲ್ಲ ಏನಪ್ಪ ಅಂದ್ರೆ ಭಾಳ ಆದರ್ಶ. ಅವ ನಮ್ಮ ದೊಡ್ಡಪ್ಪ ಹೆಂಗಂದ್ರೆ ಅವ ಏನೇ ಮಾಡ್ಬೇಕಾದ್ರೂ ಭಾಳ ವಿಶೇಷವಾಗಿ ಎಲ್ಲ ವಿಚಾರ ಮಾಡ್ಕೊಂಡು ಮಾತಾಡುವುದನ್ನು ಸಹಿತ ಅಷ್ಟು ಆಳವಾದ ಒಂದು ವಿಚಾರ ಇರ್ತಿತ್ತು. ಅವರೆಲ್ಲ ಎಂಥ ಬಂಧುಗಳಂದ್ರೆ ಅವು ಎಲ್ಲೆಲ್ಲಿ ಏನೇನು ಬಂಧುತ್ವ ಬೆಳೆಸ್ಯಾನ, ಭಾಳ ಸುಸಂಸ್ಕೃತ ಬಂಧುಗಳದಾರ. ಅದಕ್ಕೆ ನಾವು ಏನಪ್ಪ ಅಂದ್ರೆ ಇವತ್ತು ಬಸಪ್ಪ ಇಳಕಲ್ ಅವ್ರ ಬಗ್ಗೆ ಮಾತಾಡೋದ್ರಂದ್ರೆ ನಾವೆಲ್ಲ ಇಲ್ಲಿ ಸುಡಿಯೊಳಗೆ, ನಾವು ಆಗಲ್ಲಿ ನಮ್ಮ ಮಾವರು ಹೇಳ್ದಂಗೆ ನಾವು ಸುಡಿಯೊಳಗೆ ಬೆಳೆದ್ವಿ, ಸುಡಿಯೊಳಗೆ ಎಲ್ಲ ನಮ್ಮದು. ಆದ್ರೆ ನಾವು ಆ ಮನೆಗೆ ಬರ್ತಿದ್ವಿ, ಎಲ್ಲೇ ನಮ್ಮ ಆಚೆ ಕಡೆ ಮಾರು ಬಸರ ಮನೆಗೆ. ಈಚೆ ಕಡೆ ಬರ್ಬೇಕಾದ್ರೆ ಹೆದರ್ತಿದ್ವಿ. ಯಾರಿಗೆ ಹೆದರ್ತಿದ್ರು? ನಮ್ಮ ದೊಡ್ಡಪ್ಪಗೆ ಹೆದರ್ತಿದ್ವಿ ನಾವು, ನಮ್ಮ ದೊಡ್ಡವ್ಗೆ ಹೆದರ್ತಿದ್ವಿ. ಯಾಕೆ ನಮ್ಮ ದೊಡ್ಡವ ಅಷ್ಟು ಸ್ಟ್ರಿಕ್ಟ್ ಆಗಿ, ಇವ ನಮ್ಮ ದೊಡ್ಡಪ್ಪ ಆಗಿದೆ ಏನಾಗಿದೆ, ಅವ ಏನಂದ್ರೆ ಒಂದೊಂದು ಹುಡುಗರು ಇದ್ದಂಗೆ ನಮ್ಮ ದೊಡ್ಡಪ್ಪ. ಅದಕ್ಕೆ ಇವತ್ತೇನಪ್ಪ ನಮ್ಮ ಬಸಪ್ಪ ದೊಡ್ಡಪ್ಪನ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನ.
ನಾ ಮೊನ್ನೆ ಬಂದಿದ್ವಿ ಸುಮಾರು ಈ ಮೊನ್ನೆ ನಮ್ಮ ಕಾಶಪ್ಪ ಮೂರು ಮಕ್ಕಳು ಇತ್ತು ಇಲ್ಲಿ ಬಂದಿದ್ವಿ. ಬಂದಾಗ ಅವ್ರು ನಮ್ಮ ಬೈರವಾಡಿ ಅವರು ಬಂದಿದ್ರು, ನಾವೆಲ್ಲರೂ ಬಂದಿದ್ವಿ. ಬಂದಾಗ ನಮ್ಮ ದೊಡ್ಡಪ್ಪ ಏನ ಅವ ಏನಂದ್ರೆ ನಾ ಇಷ್ಟು ಚಂದ ಮಾತಾಡಿನಲ್ಲವ, ಇನ್ನೊಬ್ರು ನಮ್ಮ ಮಾವಾರದಾರ ಬೆಂಗಳೂರಾಗ ಬಿ ಕೆ ಚಳಿಗೇರಿ ಅಂತ ಕಾಟ, ಅವ್ರಿಗೂ ತೊಂಬತ್ತೈದು ವರ್ಷ, ಇವ್ರಿಗೂ ಇವ್ರಿಗೂ ತೊಂಬತ್ತೈದು ವರ್ಷ ಸ್ವಲ್ಪ ಕಷ್ಟ ಆಗೈತೆ ಅವ್ರಿಗೆ. ನಾ ಏನು ಮಾಡಿದೆ, ಇಬ್ಬರಿಗೂ ಫೋನ್ನೇ ಮಾತಾಡ್ಸಿದೆ. ಅವ್ರವ್ರು ಭಾಳ ಹಳೆ ಗೆಳೆಯರ, ಭಾಳ ಖುಷಿಯಿಂದ ಮಾತಾಡಿದ್ರು. ಅವತ್ತು ಅವ್ರು ಮಾತಾಡಿದ್ ನೋಡಿದ್ರೆ ಮ- ದೊಡ್ಡಪ್ಪ ಇನ್ನೂ ಒಂದು ಐದು ವರ್ಷ ನೀನು ಹೋಗು, ಅವರು ಒಂದು ಐದು ವರ್ಷ ಮುಂದುವರಿಲಿ, ಒಟ್ಟು ನೂರು ವರ್ಷ ಆದ್ಮೇಲೆ ನೀವು ನಿಮ್ಮ ಒಂದು ಇದಾಗುವಂತ ಅಂತ ನಾನು ಹೀಗೆಲ್ಲ ಮಾತಾಡಿದ್ದೆ. ಇಲ್ಲಪ್ಪ ನಂದು ಆರೋಗ್ಯ ಭಾಳ ಚಲೋ ಐತಿ, ದಿವಸ ವಾಕಿಂಗ್ ಹೋಗ್ತೀನಿ, ಸರಿಯಾಗಿ ಊಟ ಪ ಎಲ್ಲ ಸಿಸ್ಟಮೆಟಿಕ್ ಐತೆ ಅಂತ ಎಲ್ಲ ಹೇಳಿದ್ದೆ. ಅವತ್ತು ಸಹಿತ ನೋಡ್ರಿ, ಬೆಳಗ್ಗೆ ಕಿರಾಣಿ ಅಂಗಡಿಗೆ ಕ- ತೆಂಗಿನಕಾಯಿ ಯಾವ ಇವು ಕಿರಾಣಿ ತೊಗೊಂಬಂದಂತ ತೊಗೊಂಬಂದು ಎಲ್ಲ ಮತ್ತೆ ವಾಕಿಂಗ್ ಹೋಗೋದು ಎಲ್ಲ ಮಾಡ್ಯಾನ. ಆದ್ರೂ ಸಹಿತ ಏನಪ್ಪ ಅಂದ್ರೆ ಅವತ್ತು ಅಲ್ಲಿಗೆ ಮುಗೀತು, ಅವರ ವಯಸ್ಸಲ್ಲಿ ಮುಗೀತು, ಆ ಒಂದು ಜೀವನದ ಅಂತ್ಯ ಅಲ್ಲಿ ಮುಗೀತು ಅಂತ ತಿಳ್ಕೊಂಡು ಅದಕ್ಕೆ ಒಬ್ಬ ದೇವರು ಯಾವಾಗ ದೇವರು ಒಳ್ಳೆ ಬೀಜನ ಹರಸ್ತಾನ, ಯಾವ್ದು ಒಳ್ಳೆ ಬೀಜ ಇರ್ತೈತೆ ಅದನ್ನ ಹರಸ್ತಾನ. ಅದಕ್ಕೆ ನಾವು ಸಹಿತ ನಮ್ಮ ಜೀವನದಲ್ಲಿ ಅವ್ರ ಅಂಥವ್ರನ್ನೆಲ್ಲ ಅಳವಡಿಸ್ಕೋಬೇಕು, ಅದು ಅವ್ರು ಹೆಂಗೆ ಆರೋಗ್ಯ ಅದನ್ನೆಲ್ಲ ಕಾಪಾಡಿ ನೋಡ್ಕೋಬೇಕು. ನಾವು ಮತ್ತೊಮ್ಮೆ ಪುನಃ ಅವರ ಆತ್ಮಕ್ಕೆ ಶಾಂತಿ ಸಿಗಲ್ಲ ಅಂತ ಹೇಳಿ ಅವ್ರು ಬಂದವಕ್ಕೆ ಒಂದು ಸಾಂತ್ವನವನ್ನು ಹೇಳ್ತಾ ಈ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಧನ್ಯವಾದಗಳು ಸಿದ್ದಣ್ಣ ಅವರಿಗೆ. ಒಳ್ಳೆಯ ಅಭಿಪ್ರಾಯವನ್ನು ಸೂಚನೆ ಮಾಡಿದಕ್ಕಂಥ ಅವರಿಗೆ ವೇದಿಕೆ ಪರವಾಗಿ ಧನ್ಯವಾದ ಹೇಳ್ತಾ, ಶ್ರೀಯುತ ಸಂಗಮೇಶ್ ಹೆಬ್ಬಿಗೇರಿ ಅವರು ಕೂಡ ಒಂದೆರಡು ಅನಿಸಿಕೆಗಳನ್ನು ಹೇಳ್ಬೇಕಂತ ಕೇಳ್ಕೊತೀನಿ.
ನಮ್ಮೂರಿನ ನಮ್ಮ ಓಣಿಯ ಹಿರಿಯರು ಆದ ನಮ್ಮನ್ನಗಲಿದ ಶ್ರೀಮಾನ್ ಬಸಪ್ಪನವರು ಇಳಕಲ್ ಕೇವಲ ಐದು ದಿವಸಗಳ ಹಿಂದೆ ಈ ಭೂಮಿಯಿಂದ ದೂರ ಆದರು. ಅವರ ಸಂತಾಪ ಸೂಚಕ ಈ ನುಡಿನಮನ ವೇದಿಕೆಯ ಮೇಲೆ ಹಿರಿಯರೆಲ್ಲರಿಗೂ ವಂದಿಸುತ್ತ ಒಂದು ಮಾತು ನೆನಪಾಗುವುದು, ಪುಣ್ಯವಂತರ ಬದುಕನ್ನು ಮರಣದಲ್ಲಿ ಕಾಣು. ಅಂದಿನ ದಿವಂಗತರ ಮೃತರ ಒಂದು ಅಂತಿಮ ಯಾತ್ರೆಯಲ್ಲಿ ಜನ ಅಪಾರವಾಗಿ ಸೇರಿ ಅವರ ಕುರಿತು ಬಹಳ ದುಃಖತಪ್ತರಾಗಿದ್ದರು.
ಇದು ನಿಜವಾಗಿಯೂ ದುಃಖದ ಸಂಗತಿ. ಬಾಂಧವರೇ, ನಾವೆಲ್ಲ ಮನುಷ್ಯರು, ಸೂತ್ರಧಾರ ಮೇಲಿದ್ದಾನೆ, ನಾವೆಲ್ಲ ಪಾತ್ರಧಾರಿಗಳು. ಅವನು ಆಡಿಸಿದಂತೆ ಆಡುವ ಗೊಂಬೆಗಳು. ಲೀಲಾದೇವಿಯ ಮುಂದೆ ಶ್ರೀ ಬಸಪ್ಪನವರ ಅಂತಿಮ ಬದುಕು ಸಾಗಿ ಹೋಗಿತು. ಶ್ರೀಮಾನ್ ಬಸಪ್ಪನವರು ಇಳಕಲ್, ನಾನು ಕೂಡ ಇದೇ ಓಣಿಯ ಒಬ್ಬ ಯುವಕ. ನಲವತ್ತು ವರ್ಷಗಳ ಹಿಂದೆ ಅವರು ಉತ್ತಮ ರೈತರಾಗಿದ್ದರು. ಅವರು ಬಹಳ ಸಾದಾ ಬದುಕಿನ ಬಹಳ ಕಾಯಕ ಯೋಗಿಯಂತೆ ಅವರು ಕಂಡು ಬರ್ತಾ ಇದ್ದರು. ಆದರೆ ಅವರು ಮಿತಭಾಷಿಗಳು, ಹೆಚ್ಚು ಬೇರೆ ಜನರ ಜೊತೆ ಹೆಚ್ಚಾಗಿ ಬಹಳ ಅನ್ಯೋನ್ಯವಾಗಿ ಮಾತಾಡೋದು ಕಡಿಮೆ, ಅವ್ರ ಕೆಲಸ ಬಹಳ ಜಾಸ್ತಿ ಆಗಿತ್ತು. ಇಂಥ ಒಂದು ಭೂಮಿ ತಾಯಿಯ ಒಂದು ಕಾಯಕ ಮಾಡಿ ಇಡೀ ತುಂಬ ಕುಟುಂಬವನ್ನ ಅವರು ಒಂದೊಂದು ಭವಿಷ್ಯದತ್ತ ನಿರ್ಮಾಣ ಮಾಡಿದಂತ, ಆಶೀರ್ವದಿಸಿದಂತ ಪುಣ್ಯ ಪುರುಷ ಎಂದು ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ, ಅವರ ಮಕ್ಕಳು ಕೂಡ ಒಳ್ಳೆಯ ಉತ್ತಮೋತ್ತಮವಾದಂಥ ಭವಿಷ್ಯವನ್ನ ನಿರ್ಮಿಸಿಕೊಂಡಿದ್ದಾರೆ. ಒಂದು ಸಂದರ್ಭ ನಾನು ಈಗ ಮತ್ತೆ ನನ್ನ ನೆನಪಾಗ್ತಾ ಇದೆ. ಅವರನ್ನು ನಾನು ಬಹಳ ಒಂದು ಮೂರು ತಿಂಗಳ ಹಿಂದೆ ಒಂದು ಮಹತ್ತರವಾದಂಥ ವಿಷಯದ ಬಗ್ಗೆ ಅವ್ರ ಮನೆಗೆ ನಾನು ಹತ್ತಾರು ಜನ ಸೇರಿಕೊಂಡು ಹೋಗಿದ್ವಿ. ಆ ಒಂದು ವಿಷಯವಾಗಿ ಈ ಕೆಲಸ ಎಂದೋ ಆಗ್ಬೇಕಾಗಿತ್ತು, ಆಗಿಲ್ಲ ಅಂತ ನನಗವರು ಹೇಳಿದರು. ಜೊತೆಗೆ ಒಂದು ಪುಸ್ತಕದಲ್ಲಿ ಅವರು ಸಂದೇಶವನ್ನು ಬರೆದು ಸಹಿ ಮಾಡಿದರು. ಆ ನಂತರ ಹಿರಿಯರಾದ ಶ್ರೀ ಬಸಪ್ಪನವರು ದಿನಾಲು ಅವರು ಸಾಯಂಕಾಲ ನಾಲ್ಕು ಮೂವತ್ತಕ್ಕೆ ವಾಯು ವಿಹಾರಕ್ಕೆ ಹೋಗ್ತಾ ಇದ್ರು, ವಾಕಿಂಗ್. ಅವರು ಹಿಂಗೆ ಹೋಗೋದು, ಈ ಬಸ್ ಸ್ಟ್ಯಾಂಡ್ ಇಂದ ಹೋಗೋದು, ಚಿದಂಬರ ಗುಡಿಯಿಂದ ಬರೋದು, ಹೊಳ್ಳಿ ಈ ಮಾರ್ಗವಾಗಿ ಮನೆಗೆ ಬರ್ತಾ ಇದ್ರು. ಸ್ವಲ್ಪ ಮಧ್ಯದಲ್ಲಿ ಕುಳಿತುಕೊಂಡಿದ್ರು. ಕಳಕಾಪುರ ರಸ್ತೆಯ ಪೂಲ್ನಲ್ಲಿ ಅವ್ರ ಹಂಗೆ ಏನೋ ವಾಯು ತೊಳಿಕೆ ಕೂತಾಗ ನನ್ನ ಕರೆದ್ರು ಅವರು. ನಾನು ಹೋದೆ.
ಸಂಗಮೇಶ, ನಿಮ್ಮಪ್ಪಾರು ಬಹಳ ಒಳ್ಳೆ ಕೆಲಸ ಮಾಡ್ಯಾರ. ಸೂಡಿಯ ಪ್ರಾಚೀನ ಸ್ಮಾರಕಗಳು ಏನೇನೋ ಆಗ್ತಿದ್ವು, ಹಾಳಾಗಿ ಹೋಗ್ತಿದ್ವು, ಅವೆಲ್ಲ ಚಲೋ ಆದ್ವು. ನೀನು ಕೂಡ ಅದರಂಗ ಮಾಡಪ್ಪ, ಅದೇನೋ ಮಾಡಕತ್ತಿ ನೀನು ಸೂಡಿ ಉತ್ಸವ, ಅದನ್ನ ಮಾಡ್ರಿ ನೀವೆಲ್ಲರೂ ಕೂಡ್ಕೊಂಡು ಅಂತ ಹೇಳಿದ್ರು. ನಾನು ಅವ್ರ ಜೊತೆಗೆ ಬೇರೆ ಬೇರೆ ವಿಷಯ ಮಾತಾಡಿದೆ. ಏನ್ ಬಿಡ್ರಿ, ನಿಮ್ಮಂತವ್ರು ನಮಗೆ ಇನ್ನೂ ಬೆಂಬಲ ಕೊಟ್ಟಿಲ್ಲ ಅಂತ ಅಂದೆ. ಇಲ್ಲ, ಈ ಸಲ ಯಾರು ಬರಲಿ, ನಾನು ಅವ್ರಿಗೆ ಬರೋಬ್ಬರಿ ಹೇಳ್ತೇನೆ ಅಂದುಕೊಂಡು ಆ ಪುಣ್ಯಾತ್ಮರು ಹೇಳಿದ್ರು. ಜೊತೆಗೆ ಇನ್ನೂ ಕೆಲವೊಂದು ವಿಷಯದ ಬಗ್ಗೆ ನಾನು ನಮ್ಮೂರಿಗೆ ಸಂಬಂಧಪಟ್ಟಂತ ವಿಷಯಗಳನ್ನು ಅವ್ರ ಜೊತೆಗೆ ಚರ್ಚೆ ಮಾಡಿದ್ದೆ. ಸದ್ಯ ಆ ವಿಷಯವನ್ನು ನಾನೀಗ ಈ ವೇದಿಕೆಯಲ್ಲಿ ಹೇಳೋದಿಲ್ಲ. ಪ್ರಸಂಗ ಬಂದಾಗ ಬಹಿರಂಗವಾಗಿ ಕೆಲವೊಂದು ವಿಷಯವನ್ನ ಅವರ ಮುಂದೆ ಮಾತಾಡ್ಯಾರ, ಅವಾಗ ಹೇಳ್ತಾ ಇದ್ದೀನಿ. ಒಟ್ಟಾಗಿ ಶ್ರೀ ಬಸಪ್ಪನವರು ಇಳಕಲ್ ಆರೋಗ್ಯ ಸಂಪನ್ನರಾಗಿದ್ದರು. ಮನುಷ್ಯನಿಗೆ ಆರೋಗ್ಯ ಬಹಳ ಮುಖ್ಯ. Health is wealth. ಆಮೇಲೆ ಒಂದ್ ಕಡೆ ಹೇಳ್ತಾ, the best teacher have never dies, the best man have never dies. ಒಬ್ಬ ಒಳ್ಳೆಯ ವ್ಯಕ್ತಿ ಎಂದೂ ಅವ ದೂರ ಆಗಲ್ಲ. ದೂರ ದೇಹದಿಂದ ದೂರ ಆಗಿರ್ಬಹುದು, ಆದರೆ ಅವರ ಆತ್ಮ ಅಜರಾಮರವಾಗಿದೆ, ಅಮರವಾಗಿದೆ, ನಮ್ಮೆಲ್ಲರಿಗೂ ಆದರ್ಶಪ್ರಾಯವಾಗಿದೆ. ಇಂಥ ವ್ಯಕ್ತಿಯ ಬದುಕನ್ನು ನಾವೆಲ್ಲ ಯುವಕರು ನಾವು ಅರ್ಥ ಮಾಡಿಕೊಳ್ಳಬೇಕು. ನಾವು ಕೂಡ ಆರೋಗ್ಯವನ್ನು ಕಾಪಾಡ್ಕೋಬೇಕು. ಆ ಅದಕ್ಕಾಗಿ ಅವರೆಲ್ಲ ನಮಗೆ ಈ ಊರಿಗೆ ಹಿರಿಯರಾಗಿದ್ದರು, ಆದರ್ಶ ವ್ಯಕ್ತಿಗಳಾಗಿದ್ದರು, ಮಾದರಿಯಾಗಿದ್ದರು. ಅವರಂತೆ ನಾವೆಲ್ಲರೂ ನುಡಿಯೋಣ, ನಡೆಯೋಣ, ಅವರಿಗೆ ಸದಾ ವಂದಿಸುತ್ತಾ ಇಂಥ ಪ್ರಾತಸ್ಮರಣೀಯರನ್ನ ನಾವು ಗೌರವಿಸೋಣ ಎಂದು ನನ್ನ ಹೃದಯಪೂರ್ವಕವಾದ ಅಂತಿಮ ವಂದನೆ, ಅಭಿನಂದನೆ.